ಮಾನ್ಯ ಶಾಸಕರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಹಂಗಾಗಿ ಎಲ್ಲ ಪುರಸಭೆಯ ಮಾನ್ಯ ಸದಸ್ಯರು ಮತ್ತು ಪತ್ರಿಕಾ ಮಾಧ್ಯಮದವರು ಹಾಗೂ ಮುಖ್ಯಾಧಿಕಾರಿ ಮುಖ್ಯಾಧಿಕಾರಿಗಳು ಮತ್ತು ಉಪಾಧ್ಯಕ್ಷರು ಎಲ್ಲರಿಗೂ ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಬಜೆಟ್ ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಅಂದಾ ಅಂದಾಜು ಮತ್ತು ಇದಕ್ಕೆ ಸ್ವಾಗತವನ್ನು ಕೋರ್ತಾ, ಇಪ್ಪತ್ತೈದು ಸಾಲಿನ ಪರಿಷ್ಕೃತ ಅಂದಾಜು ಪತ್ರವನ್ನು ಕರ್ನಾಟಕ ರಾಜ್ಯ ನಗರ ಪುರಸಭೆ ಪಂಚಾಯಿತಿಗಳ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಪ್ರಕರಣ ಇಪ್ಪ ಇನ್ನೂರ ಎಂಬತ್ತೇಳು ಹಾಗೂ ಇನ್ನೂರ ಎಂಬತ್ತೆಂಟನೇ ನಿಯಮ ಎರಡು ಸಾವಿರದ ಆರು ಪ್ರಕಾರ ಕರಡು ಆಯವ್ಯಯ ಮತ್ತು ಅಂದಾಜು ಪಟ್ಟಿಯನ್ನು ತಯಾರಿಸಿ ಅನುಮೋದನೆಗಾಗಿ ಸಲ್ಲಿಸಿದೆ. ಪಾಂಡವಪುರ ಪುರಸಭೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಆರಂಭಿಕ ಸಿಲುಕು ಐದು ಕೋಟಿ ಇಪ್ಪತ್ತೇಳು ಕಟ್ಟಡ ಪರವಾನಗಿ, ಖಾತಾ ಬದಲಾವಣೆ, ಅಭಿವೃದ್ಧಿ ಶುಲ್ಕ, ಮಳಿಗೆ ಬಾಡಿಗೆ, ಅನುಪಯುಕ್ತ ವಸ್ತುಗಳು ಮಾರಾಟ, ಬ್ಯಾಂಕಿನ ಬಡ್ಡಿ ದಂಡಗಳು ಹಾಗೂ ಸರ್ಕಾರದಿಂದ ಅಭಿವೃದ್ಧಿಗಾಗಿ ಬಂದ ಅನುದಾನ, ವಿದ್ಯುಚ್ಛಕ್ತಿ ಅನುದಾನ, ಹದಿನೈದನೇ ಹಣಕಾಸು ಅನುದಾನ ಹಾಗೂ ನೌಕರರ ವೇತನಕ್ಕಾಗಿ ಬಿಡುಗಡೆಯಾದ ಅನುದಾನ ಮುಂತಾದವುಗಳಿಂದ ಹದಿನೈದನೇ ಹಣಕಾಸು ಅನುದಾನ ಹಾಗೂ ನೌಕರರ ವೇತನಕ್ಕಾಗಿ ಬಿಡುಗಡೆಯಾದ ಅನುದಾನ ಮುಂತಾದ ಆದಾಯವನ್ನು ನಿರೀಕ್ಷೆ ಮಾಡಲಾಗಿದ್ದು, ಒಟ್ಟು ಜಮಾ ಇಪ್ಪತ್ತು ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ಎಪ್ಪತ್ತೆಂಟು ಲಕ್ಷ ಮೂವತ್ತೊಂಬತ್ತು ಸಾವಿರದ ಆರುನೂರ ಏಳು ರೂಗಳಾಗಿ ಆಗಿರುತ್ತದೆ. ಸಾರ್ವಜನಿಕ ಆರೋಗ್ಯ ಮತ್ತು ಅನುಕೂಲತೆ, ಕಸ ಸಾಗಾಣಿಕೆ ಕಾಮಗಾರಿ, ರಸ್ತೆ ಅಭಿವೃದ್ಧಿ ಕಾಮ ಕಾಮಗಾರಿಗಳನ್ನು, ವಿದ್ಯುಚ್ಛಕ್ತಿ ಬಿಲ್, ಕುಡಿಯುವ ನೀರಿನ ವ್ಯವಸ್ಥೆ ಸಾವಿರದ ಆರುನೂರ ಏಳು ರೂಗಳ ಉಳಿತಾಯ ಬಜೆಟ್ ಮತ್ತು ಮುಂದಿನ ತಮ್ಮ ಮುಂದೆ ಮಂಡಿಸಿದೆ. ವಂದನೆಗಳೊಂದಿಗೆ.